ನಮಸ್ಕಾರ ಸ್ನೇಹಿತರೆ, SATS ನಲ್ಲಿ ಪಾರ್ಟ್ ಬಿಯನ್ನು ನಾವು ಯಾವ ಥರ ತುಂಬಬೇಕಂತ ಈಗ ತಿಳ್ಕೊಳ್ಳೋಣ. ಮೊದಲಿಗೆ ನಾವು SATSನಲ್ಲಿ ಲಾಗಿನ್ ಆಗಬೇಕು. ಈ ರೀತಿ ನಾವು ಲಾಗಿನ್ ಆದಮೇಲೆ ಇಲ್ಲಿ ನಾವು SA2 result ಎಂಬ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಇಲ್ಲಿ ಓಪನ್ ಆಗುವಂತಹ ಮೂರನೇ ಆಪ್ಷನ್ ಇದೆಯಲ್ಲ, enter or update part B ಅಂತ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಆಗ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನಾವು ಕ್ಲಾಸನ್ನು ಆಯ್ಕೆ ಮಾಡ್ಕೋಬೇಕು, ಅಕಾಡೆಮಿಕ್ ಇಯರನ್ನು ಆಯ್ಕೆ ಮಾಡ್ಕೋಬೇಕು, ಮಾಧ್ಯಮವನ್ನು ಆಯ್ಕೆ ಮಾಡ್ಕೋಬೇಕು. ಈಗ ನಾವು ಸರ್ಚ್ ಕೊಟ್ಟಾಗ ಇಲ್ಲಿ ಎಲ್ಲ ಮಕ್ಕಳ ಗ್ರೇಡ್ ಓಪನ್ ಆಗುತ್ತೆ. ನೀವೆಲ್ಲ ಗಮನಿಸಬಹುದು, ಎಲ್ಲ ಮಕ್ಕಳ ಗ್ರೇಡ್ ಇಲ್ಲಿ ಸಿ ಗ್ರೇಡ್ ಇದೆ. ನೋಡಿ, ಎಲ್ಲ ಮಕ್ಕಳ ಗ್ರೇಡ್ ಇಲ್ಲಿ ಸಿ ಇದೆ. ಈಗ ನಾವು ಇದನ್ನು ಅಪ್ಡೇಟ್ ಮಾಡಬೇಕಾಗುತ್ತೆ. ಈಗ ನಾನು ಕೆಲವು ವಿದ್ಯಾರ್ಥಿಗಳ ಗ್ರೇಡನ್ನು ಅಪ್ಡೇಟ್ ಮಾಡಿ ತೋರಿಸ್ತೀನಿ. ನೋಡಿ, ಇಲ್ಲಿ A absent, B, C, NA ಅಂತ ಆಪ್ಷನ್ಗಳು ಇವೆ. ಅವರೊಂದು ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಾವಿಲ್ಲಿ ಗ್ರೇಡನ್ನು ಹಾಕ್ತಾ ಹೋಗಬೇಕು. ಆಮೇಲೆ ಇಲ್ಲಿ ಮುಖ್ಯವಾಗಿ SA1 part B ತುಂಬುವಂಥ ಅವಶ್ಯಕತೆ ಇರುವುದಿಲ್ಲ. SA2 part ಬಿಯನ್ನು ನಾವು ತುಂಬಲೇಬೇಕು. ಒಂದು ವೇಳೆ ನಾವು SA2 part ಬಿಯನ್ನು ತುಂಬದೇ ಹೋದರೆ ಮುಂದೆ ನಾವು ಮಾರ್ಕ್ಸ್ ಕಾರ್ಡ್ ಕೊಡೋ ಮುಂದಾಗ SA1 ಮತ್ತು SA2 part B ಅದು ತಂತಾನೇ ಸಿ ಅಂತ ಕನ್ಸಿಡರ್ ಆಗುತ್ತೆ. ಈ ಥರ ನಾವು ಪ್ರತಿಯೊಬ್ಬ ವಿದ್ಯಾರ್ಥಿಯ ಒಂದು ಮಾಹಿತಿಯನ್ನು ತುಂಬುತ್ತಾ ಹೋಗಬೇಕು. ಈ ರೀತಿ ಎಲ್ಲ ಮಕ್ಕಳ ಒಂದು ಗ್ರೇಡನ್ನು ಹಾಕ್ತಾ ಹೋಗಬೇಕು. ಎಲ್ಲ ಮಕ್ಕಳ ಗ್ರೇಡ್ ಹಾಕಿದ ನಂತರ ಒಂದು ಸಲ ನಾವು ಹಾಕಿರೋ ಗ್ರೇಡ್ ಸರಿ ಇದೆ ತಪ್ಪಿದೆ ಅಂತ ಚೆಕ್ ಮಾಡಬೇಕಾಗುತ್ತೆ. ಯಾವುದೇ ವಿದ್ಯಾರ್ಥಿ ಒಂದು ಗ್ರೇಡ್ ಸಿ ಅಥವಾ ಅಬ್ಸೆಂಟ್ ಇರಬಾರದು. ಒಂದು ಸಲ ನಾವು ಹಾಕಿರೋ ಗ್ರೇಡ್ ಸರಿ ಇದೆಯೋ ಇಲ್ಲವೋ ಅಂತ ಪರಿಶೀಲನೆ ಮಾಡಬೇಕಾಗುತ್ತೆ. ನಾವು ಹಾಕಿರೋ ಗ್ರೇಡ್ ಸರಿ ಇದೆ ಅಂತ ನಮಗೆ ಅನಿಸಿದರೆ ಕೆಳಗಡೆ ಇರುವಂತಹ ಸಬ್ಮಿಟ್ ಮೇಲೆ ನಾವು ಕ್ಲಿಕ್ ಮಾಡಬೇಕು.
Do you want submit ಅಂತ ಕೇಳುತ್ತೆ, ಓಕೆ ಕೊಡಬೇಕು. ಆಗ ಆ ತರಗತಿಯ ಎಲ್ಲ ವಿದ್ಯಾರ್ಥಿಗಳ SA 2 part B update ಆಗಿರುತ್ತೆ. ಆದ್ಮೇಲೆ ಇದೇ ಥರ ತಾವು ಕೂಡ ತಮ್ಮ ಶಾಲೆಯ ಎಲ್ಲ ಮಕ್ಕಳ SA 2 part ಬಿಯನ್ನು ಈ ಥರ ಅಪ್ಡೇಟ್ ಮಾಡಬಹುದು. ಈ ವಿಡಿಯೋ ತಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ Subscribe ಮಾಡಿ. ಧನ್ಯವಾದಗಳು.